ಕೋಲಾರದ ಜೂನಿಯರ್ ಕಾಲೇಜು ಆವರಣದಲ್ಲಿ ಪಂಚಪಾಂಡವರ ಟ್ರಸ್ಟ್ ವತಿಯಿಂದ ಬೃಹತ್ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನ ಎಸ್ಪಿ ನಿಖಿಲ್ ಹಾಗೂ ನ್ಯಾಯಾಧೀಶರಾದ ಸುನಿಲ್ ಹೊಸಮನಿರವರು ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಎಸ್ಪಿ ನಿಖಿಲ್ ರವರು, ಯುವ ಶಕ್ತಿ ತಂದೆ ತಾಯಿಯನ್ನ ಆಸ್ತಿಯಂತೆ ನೋಡಿಕೊಳ್ಳಬೇಕು, ಮಾದಕ ವಸ್ತುಗಳ ಚಟದಿಂದ ದೂರ ಉಳಿಯಬೇಕು. ಸಮಾಜದಲ್ಲಿ ನಡೆಯುವ ಅವ್ಯವಹಾರ, ವಂಚನೆ, ಮೋಸಗಳು ಕಂಡು ಬಂದ್ರೆ ತಕ್ಷಣ ಪೊಲೀಸರಿಗೆ ತಿಳಿಸಿ ಎಂದರು. ಇನ್ನು ಪಂಚಪಾಂಡವರ ಟ್ರಸ್ಟ್ನ ಗೌರವಾಧ್ಯಕ್ಷ ಶೇಷಗಿರಿ ನಾಯಕ್, ಅಧ್ಯಕ್ಷ ರಾಮಾಚಾರಿ, ವಾನರಾಸಿ ನಾಗೇಶ್, ಕಾರ್ಯದರ್ಶಿ ಶ್ರೀಧರ್, ಖಜಾಂಚಿ ಅರುಣ್, ಕಾಂತರಾಜ್, ಯಶವಂತ್, ಶ್ರೀಧರ್ ಟೀಮ್ ಕೋಲಾರದಲ್ಲಿ ಕಳೆದೊಂದು ವರ್ಷದಿಂದ ಹಸಿರು ಹಬ್ಬ, ಶಾಲಾ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ನೆರವು, ವಿಕಲಚೇತನ ಮಕ್ಕಳಿಗೆ ವೀಲ್ ಚೇರ್, ವೃದ್ಧಾಶ್ರಮಕ್ಕೆ ಸಹಾಯ, ರೋಗಿಗಳಿಗೆ ಹಣ್ಣು ಹಂಪಲು, ಪೌರ ಕಾರ್ಮಿಕರಿಗೆ ಸಮವಸ್ತ್ರ ವಿತರಣೆ ಸೇರಿದಂತೆ ಅನೇಕ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಇವರ ಈ ಸಮಾಜ ಸೇವೆ ಇದೇ ರೀತಿ ಮುಂದುವರಿಸಲಿ ಎಂಬುದು ಎಲ್ಲರ ಆಶಯವಾಗಿದೆ.